ನಿಲೇಶ್, ಏನಪ್ಪ, ಚಂದ್ರಮುಖಿಯ ಮದುವೆ ಸಿದ್ಧತೆಯೆಲ್ಲ ಹೇಗೆ ನಡೀತಾ ಇದೆಯಪ್ಪ?
ಅಪ್ಪ, ಬಹು ವರ್ಷದ ಕನಸಪ್ಪ, ನಾಳೆ ಸಕಾರಗೊಳ್ಳುವ ಸುದಿನವಪ್ಪ, ಸುದಿನ.
ಹೌದು ನಿಲೇಶ್, ಮೂಕಿಯಾದ ಚಂದ್ರಮುಖಿಯನ್ನ ಯಾರು ಮನೆ ತುಂಬಿಸ್ಕೊಳ್ತಾರೆ ಎಂಬ ಚಿಂತೆಯಲ್ಲೇ ಕೊರಗುತ್ತಿದ್ದೆ ಕಣು. ಆದರೆ ಆದರೆ ನನಗೀಗ ರೆಕ್ಕೆ ಬಂದಷ್ಟು ಸಂತೋಷವಾಗ್ತಾ ಇದೆ ಮಗ, ರೆಕ್ಕೆ ಬಂದಷ್ಟು ಸಂತೋಷವಾಗ್ತಾ ಇದೆ.
ಚಂದ್ರಮುಖಿ, ಚಂದ್ರಮುಖಿ,
ಯಾರು? ಚಂದ್ರಮುಖಿ ಮನೆಯಲ್ಲಿ ಇಲ್ಲ. ಯಾರಪ್ಪ ನೀನು?
ನನ್ನ ಹೆಸರು ಪವನ್ ಅಂತ. ನಾನು ಮತ್ತು ಚಂದ್ರಮುಖಿ ಪರಸ್ಪರ ಒಬ್ಬರನ್ನು ಪ್ರೀತಿಸ್ತಾ ಇದ್ದೇವೆ. ಆದ್ರೆ ಯಾಕೋ ಗೊತ್ತಿಲ್ಲ ಸರ್ ಶಿವರುದ್ರಪ್ಪ, ಎರಡು ದಿನಗಳಿಂದ ಅವಳು ನನ್ನಿಂದ ದೂರವಿರಲು ಪ್ರಯತ್ನಿಸುತ್ತಿದ್ದಾಳೆ. ಯಾಕೆ ಅಂತ ಗೊತ್ತಿಲ್ಲ.
ನೋಡ್ ಪವನ್, ನನ್ನ ತಂಗಿ ಮೂಗಿ, ಅವಳು ನಿಮ್ಮನ್ನ ಪ್ರೀತಿಸಲು ಹೇಗೆ ಸಾಧ್ಯ?
ಪ್ರೀತಿಸಲು ಮಾತು ಬೇಕಾಗಿಲ್ಲ ನಿಲೇಶ್, ಹೃದಯದ ಭಾಷೆ ಒಂದಿದ್ದರೆ ಸಾಕು. ನಾನು ಮತ್ತು ಚಂದ್ರಮುಖಿ ಒಂದೇ ಕಡೆ ಸಂಗೀತದಲ್ಲಿ ಸಾಧನೆ ಮಾಡಿದವರು.
ಆದರೆ ಆದರೆ ಈ ಪ್ರೀತಿ ಗೀತಿಯಲ್ಲಿ ಸಾಧನೆ ಮಾಡುವುದು ಕಷ್ಟ. ದಡ ಸೇರುವುದು ಭ್ರಮೆಯಪ್ಪ, ಭ್ರಮೆ.
ನೋಡಿ ಶಿವರುದ್ರಪ್ಪ, ನನ್ನಲ್ಲಿ ಕಿತ್ತು ತಿನ್ನುವ ಬಡತನವಿದ್ದರೂ ನಿಮ್ಮ ಮಗಳನ್ನ ರಾಣಿಯಂತೆ ನೋಡಿಕೊಳ್ಳುವ ತಾಕತ್ತು ನನಗಿದೆ. ಭ್ರಮೆಯಲ್ಲಿ ಪ್ರೀತಿಸುವಷ್ಟು ಅಂತರು ನಾವಲ್ಲ.
ಪ್ರೀತಿಸಿದ ತಕ್ಷಣ ನನ್ನ ತಂಗಿಯನ್ನು ದಾರಿ ಎಳೆದು ಕೊಡುವಷ್ಟು ಮತಿಹೀನ ನನ್ನ ತಂದೆಯವರಲ್ಲ. ಇಪ್ಪತ್ತೈದು ವರ್ಷ ಇಪ್ಪತ್ತೈದು ವರ್ಷ ಮಾತು ಬರದವಳಿಗೆ ಸುಂದರ ಮೂರ್ತಿಯನ್ನಾಗಿ ನಿರ್ಮಿಸಿದವನು ಈ ನನ್ನಪ್ಪ, ನೆನಪಿಟ್ಟಿಕೋ.
ಗೊತ್ತು ನಿಲೇಶ್, ನಿನ್ನ ತಂಗಿಯ ಬಾಹ್ಯ ಸೌಂದರ್ಯ ನೋಡಿ ಪ್ರೀತಿಸಿದವನಲ್ಲಪ್ಪ ನಾನು. ಹೃದಯದ ಭಾಷೆಯನ್ನ ಕೇಳಿ ಮದುವೆಯಾಗಲು ನಿರ್ಧರಿಸಿದವರು ನಾನು.
ಆದರೆ ಇಲ್ಲಿಯವರೆಗೆ ಮುಚ್ಚಿಟ್ಟ ಸತ್ಯ ಬಿಚ್ಚಿಟ್ಟರೆ ನೀನು ನನ್ನ ಮಗಳ ಸಹವಾಸವೇ ಬೇಡ ಅಂತ ಖಂಡಿತ ಅವಳಿಂದ ದೂರ ಹೊರಟೋಗ್ತೀಯ ಪವನ್, ದೂರ ಹೊರಟೋಗ್ತೀಯ.
ಅಪ್ಪ ಬೇಡಪ್ಪ, ಸತ್ಯ ಹೇಳಿ ಅವರಿಬ್ಬರ ಪ್ರೀತಿಗೆ ಯಾಕಪ್ಪ ಅಗ್ನಿಸ್ಪರ್ಶ ಇಡ್ತೀಯ?
ಅಗ್ನಿ ಸ್ಪರ್ಶ, ಅಗ್ನಿ ಸ್ಪರ್ಶ ಇಟ್ಟು ನನ್ನ ಪ್ರೀತಿ ದುರಂತವಾಗುವುದು ಬೇಡ. ಸತ್ಯ ಏನಂತ ನನಗೂ ಗೊತ್ತಾಗ್ಬೇಕು.
ಚಂದ್ರಮುಖಿಯ ಜಾತಕದಲ್ಲಿ ಚಂದ್ರಮುಖಿಯ ಜಾತಕದಲ್ಲಿ ದೋಷವಿದೆಯಪ್ಪ, ದೋಷವಿದೆ.
ಅವಳು ತಾಳಿ ಕಟ್ಟಿಸಿಕೊಂಡ ಮೂರೇ ತಿಂಗಳಲ್ಲಿ ಅವಳು ತಾಳಿ ಕಟ್ಟಿಸಿಕೊಂಡ ಮೂರೇ ತಿಂಗಳಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಈ ಲೋಕದಿಂದಲೇ ಹೊರಟೋಗ್ತಾಳೆ ಕಂದ, ಹೊರಟೋಗ್. ಹಾಗಂತ ಹಾಗಂತ ಅವಳ ಜಾತಕ ನೋಡಿದ ಸ್ವಾಮಿಗಳೆಲ್ಲರೂ ಭವಿಷ್ಯ ನುಡಿದ್ದಾರೆ ಕಂದ, ಭವಿಷ್ಯ ನುಡಿದಿದ್ದಾರೆ.
ಅಯ್ಯೋ ದೇವರೇ, ಚಂದ್ರನಂತೆ ಹೊಳೆಯುತ್ತಿರುವ ನನ್ನ ಚಂದ್ರಮುಖಿಗೂ ಗ್ರಹಣ ಹಿಡಿಯುತ್ತೆ.
ಪವನ್, ಬಂದ ಗಾಳಿ ಬಿರುಗಾಳಿಯನ್ನು ಎದುರಿಸಿ ನಮ್ಮ ಜಾಣತನ ಕಣ.
ಜಾತಕ, ಜನ್ಮ ಕುಂಡಲಿ, ಭವಿಷ್ಯವನ್ನು ಧಿಕ್ಕರಿಸಿ ಚಂದ್ರಮುಖಿಯನ್ನು ಮದುವೆಯಾಗುವಷ್ಟು ನಾಸ್ತಿಕ ನಾನಲ್ಲ. ಹಾಗಂತ ಅದನ್ನ ನಂಬುವಷ್ಟು ಮೂಢನು ನಾನಲ್ಲ.
ಪವನ್, ನಿನಗೆ ನಾವಿಬ್ಬರು ಕೈ ಮುಗಿದು ಕೇಳ್ಕೊಳ್ತೇವೆ, ಚಂದ್ರಮುಖಿಯನ್ನ ಅವಳ ಪಾಡಿಗೆ ಬಿಟ್ಬಿಡು.
ಬೇಡ ನಿಲೇಶ್, ನೀವಿಬ್ಬರು ಕೈ ಮುಗಿದು ಕೇಳಿಕೊಳ್ಳುವಷ್ಟು ಹೃದಯಹೀನ ನಾನಲ್ಲ. ನನ್ನ ಪ್ರೀತಿಯೇ ಚಂದ್ರಮುಖಿಗೆ ಶಾಪವಾಗುವುದಾದರೆ ಮತ್ತೆ ಚಂದ್ರಮುಖಿಯ ಪ್ರೀತಿಯನ್ನ ಬಯಸಲಾರೆ. ಬರ್ತೀನಿ.
ಅರಳಿದ ಆಸೆ ಮಂಜಿನ ಹೂವಾಯಿತು, ಬಿಸಿಲಿನ ಬೇಗೆ ಕರಗೀರಾಯಿತು. ಅರಳಿದ ಆಸೆ ಮಂಜಿನ ಹೂವಾಯಿತು, ಬಿಸಿಲಿನ ಬೇಗೆ ನೀರಾಯಿತು.
ಇದೇನು ನಿಲೇಶ್, ಇದೇನಪ್ಪ? ಇಲ್ಲಿ ನಡೆದಿದ್ದೇ ಬೇರೆ, ನಾವು ಮಾಡಿದ್ದೇ ಬೇರೆ.
ಅಪ್ಪ, ಪ್ರೀತಿಸಿದ ವಿಷಯ ಚಂದ್ರಮುಖಿ ಮೊದಲೇ ತಿಳಿಸಿದಿದ್ರೆ ನಾವು ಪ್ರೇಮ್ ಜೊತೆ ಮದುವೆ ನಿಶ್ಚಯ ಮಾಡುವ ಅವಶ್ಯಕತೆನೇ ಇರ್ತಿರ್ಲಿಲ್ಲ ಅಲ್ವಪ್ಪ?
ಹೌದಪ್ಪ, ಜಾತಕ ದೋಷ ಅದು ಇದು ಅಂತ ಕತೆ ಕಟ್ಟಿ ಕಣ್ಣೀರಿಟ್ಟು ಚಂದ್ರಮುಖಿಯಿಂದ ಪವನ್ನನ್ನು ದೂರ ಮಾಡಿಬಿಟ್ಟೆವಪ್ಪ, ದೂರ ಮಾಡಿ.
ಹೌದಪ್ಪ, ಪ್ರೇಮ್ ಜೊತೆ ಮದುವೆ ಮಾಡಿ ಮುಗಿಸುವವರೆಗೂ ಇಂಥ ಭಕ್ತ ಪ್ರೇಮಿಗಳ ಕಾಟ ತಪ್ಪಿತಲ್ಲಪ್ಪ. ಅಪ್ಪ, ಚಂದ್ರಮುಖಿ ಬರೋ ಹೊತ್ತಾಯ್ತು, ಬಾರಪ್ಪ ಹೋಗೋಣ.
ನಡಿಯಪ್ಪ.